ಹಾಯ್ ಎಲ್ಲರಿಗೆ ನಮಸ್ಕಾರ. ಇವತ್ತು ಓರೋ ಬಿಸ್ಕಿಟಿನಿಂದ ಕೇಕ್ ಮಾಡೋದು ಹೇಗಂತ ನೋಡೋಣ ಬರ್ರಿ. ನೋಡಿರಿ, ಎಂಟು ಓರೋ ಬಿಸ್ಕಿಟ್ ತೊಗೊಂಡನ್ರಿ ನಾನು. ಎಂಟು ಓರೋ ಬಿಸ್ಕಿಟ್ ತೊಗೊಂಡನಿ. ಈಗ ಇವನ್ನ ಕಟ್ ಮಾಡ್ಬೇಕು ಈ ಥರ. ಈ ಥರ ಹಿಂಗೆ ಕಡೆಗೆ ತಕ್ಕೊಂಡು ಒಂದು ಬಟ್ಲಕ್ಕೆ ಹಾಕ್ಯಂತೇನೆ ರೀ. ಎಂಟು ಅದಾವೆ ರೀ. ನೋಡಿರಿ, ಈ ಥರ ಅಷ್ಟು ಹಾಕ್ಯಂತೇನೆ ನೋಡಿರಿ. ನೋಡಿರಿ, ಹೊಸ ಪ್ಯಾಕೆಟ್ನ ಹೊರ್ಕೊಂಡು ಹಾಕ್ಯಣನಿ. ಹತ್ತು ರೂಪಾಯಿ ಹಾಕೊಂಡ್ರೆ ಅವು ಓರೋ ಬಿಸ್ಕಿಟು ಹತ್ತು ರೂಪಾಯಿ ಹಾಕೊಂಡ್ರು ಎಂಟು ತೊಗೊಂಡೇನಿ ರೀ ನಾನು. ಎಂಟು ಪ್ಯಾಕೆಟ್ ತರ್ಸೀನಿ. ಈಗ ಇವನ್ನ ಈ ಥರ ಹಿಂಗೆ ತೆಗೆದು ಇನ್ನು ಕ್ರೀಮ್ ಬೇರೆ ಇಟ್ಕೋಬೇಕ್ರಿ. ಈ ಥರ ಕ್ರೀಮು ಬೇರೆ ಇಟ್ಕೋಬೇಕ್ರಿ. ಬಿಸ್ಕಿಟ್ ಹಿಂಗೆ ಕ್ಲೋಸ್ ಮಾಡಿ ಈ ಕಡೆ ಬೇರೆ ಹಾಕ್ಕೋಬೇಕ್ರಿ, ಕ್ರೀಮು ಬೇರೆ ಹಾಕ್ಕೋಬೇಕ್ರಿ. ನೋಡಿರಿ, ಈ ಥರ. ನೋಡಿರಿ, ಬಿಸ್ಕಿಟ್ ಬೇರೆ, ಅದರಂದು ಕ್ರೀಮ್ ಬೇರೆ. ಅದರಂದು ಕ್ರೀಮ್ ಬೇರೆ ಮಾಡೇನಿ ರೀ, ಬಿಸ್ಕಿಟ್ ಬೇರೆ ಮಾಡೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಇವನ್ನ ಪುಡಿ ಮಾಡಿ ಹಾಕ್ಯಂತೇನೆ ನೋಡಿರಿ. ಈ ಥರ ಪುಡಿ ಮಾಡಿ ಹಾಕ್ಯಬೇಕ್ರಿ. ಈ ಥರ ಪುಡಿ ಮಾಡಿ ಹಾಕ್ಯಬೇಕ್ರಿ. ದೊಡ್ಡ ಜಾರ್ ಐತ್ರಿ, ಹಿಂಗಾಗಿ ಓಸ್ ಹಾಕ್ಯಂತೇನೆ ರೀ ನಾನು ಅದ್ರಾಗ. ಹಿಂಗೆ ಪುಡಿ ಮಾಡಿ ಹಾಕ್ಯಬೇಕ್ರಿ ಓಸ್. ನೋಡಿರಿ, ಈ ಥರ ಓಸು ಪುಡಿ ಮಾಡೀನಲ್ರಿ. ಈಗ ಇದನ್ನು ಮಿಕ್ಸಿ ಹಾಕ್ಕೊಂಬರ್ತೇನೆ ನೋಡಿರಿ. ನೋಡಿರಿ, ಈ ಬಿಸ್ಕೆಟ್ ಒಟ್ಟು ಪುಡಿ ಮಾಡ್ಕೊಂಬಂದಾನ ನೋಡಿರಿ. ಈಗ ನಾನು ಒಂದು ಕಪ್ಪು ಹಾಲು ತೊಗೊಂಡೇನಿ ರೀ. ಇದು ಎಷ್ಟು ಹಿಡಿಸ್ತೈತೆ ನೋಡಿ ಅಷ್ಟು ಹಾಕ್ಯಬೇಕ್ರಿ. ಈಗ ನಾನು ಅರ್ಧ ಕಪ್ ಹಾಕ್ಯಂತೇನೆ ನೋಡಿರಿ. ಈಗ ಇದನ್ನು ಮತ್ತೆ ರುಬ್ಕೊಂಬರ್ತೇನೆ ರೀ. ನೋಡಿರಿ, ಈಗ ರುಬ್ಕೊಂಬಂದಾನಿ. ಈಗ ಬೌಲ್ಗೆ ಹಾಕ್ಯಂತೇನೆ ನೋಡಿರಿ.
ನೋಡಿರಿ, ಈಗ ಓಟ್ ಹಾಕ್ಯಂದಾನೆ ಬಟ್ಲಕ್ಕೆ. ಈಗ ಒಂದಿನ ಪ್ಯಾಕೆಟ್ ಹಾಕ್ಯಂತಾನೆ ನೋಡಿರಿ, ಒಂದಿನ ಪ್ಯಾಕೆಟ್ ಹಾಕ್ಯಂತಾನೆ ರೀ. ಈಗ ಇದನ್ನು ಸವನೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಒಂದಿನ ಪ್ಯಾಕೆಟ್ ಹಾಕಿ ಈ ಥರ ಮಿಕ್ಸ್ ಮಾಡೀನಿ ನೋಡಿರಿ. ಈ ಥರ ಹದ ಇರ್ಬೇಕು ರೀ ಕೇಕ್ ಮಾಡೋದು, ಈ ಥರ ಹದ ಇರ್ಬೇಕು ನೋಡಿರಿ. ನೋಡಿರಿ, ನೀವು ಕಡಾಯಿ ಇದ್ರೆ ಕಡಾಯಿ ತೊಗೋಬೋದ್ರಿ ಕೇಕ್ ಮಾಡೋಕೆ. ಇಲ್ಲ ನಾನು ದಬ್ರಿ ತೊಗೊಳಕತ್ತೇನೆ ನೋಡಿರಿ. ಕಡಾಯಿ ಇಲ್ರಿ, ಹಿಂಗಾಗಿ ದಬ್ರಿ ತೊಗೊಳನ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಯಂತಾನೆ ನೋಡಿರಿ. ಬಟ್ರ್ ಪೇಪರ್ ಇದ್ರೆ ಬಟ್ರ್ ಪೇಪರ್ ಹಾಕ್ಯಬೋದು ರೀ. ಬಟ್ರ್ ಪೇಪರ್ ಇಲ್ಲಪ್ಪ ಅಂದ್ರೆ ಈ ಥರ ಎಣ್ಣೆ ಹಚ್ಕೋಬೇಕು ರೀ. ಈ ಥರ ಸುತ್ತಲಿ ಎಣ್ಣೆ ಹಚ್ಕೋಬೇಕು ರೀ. ನೋಡಿರಿ, ಸುತ್ತಲಿ ಎಣ್ಣೆ ಹಚ್ಚೀನಿ ನೋಡಿರಿ. ನೋಡಿರಿ, ಸುತ್ತಲಿ ಎಣ್ಣೆ ಹಚ್ಚಿನಲ್ರಿ, ಒಂದು ಸ್ವಲ್ಪ ಮೈದಾ ಹಿಟ್ಟು ಉದುರ್ಸ್ಕೋಬೇಕು ರೀ. ಈ ಥರ ಮೈದಾ ಹಿಟ್ಟು ಉದುರ್ಸ್ಕೋಬೇಕು ರೀ. ನೋಡಿರಿ, ಸುತ್ತಲಿ ಮೈದಾ ಹಿಟ್ಟು ಕೋಟಿಂಗ್ ಮಾಡ್ಕೊಳನಿ. ಈಗ ಇದಕ್ಕೆ ಕೇಕಿಂದ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಹಾಕ್ಯಂತ ನೋಡಿರಿ. ದಬ್ರಿಗೆ ಹಾಕ್ಯಣನಿ. ಒಂದು ಮೂರು ಸಲ ಹಿಂಗೆ ಹಿಂಗೆ ಕುಟ್ಬೇಕು ರೀ. ಅಂದ್ರೆ ಬಬಲ್ಸ್ ಇದ್ದ ನೋಡಿರಿ, ಈ ಥರ ಕುಕ್ಕೋಬೇಕು ರೀ. ನೋಡಿರಿ, ದೋಸೆ ಹಂಚಿರ್ತೈತಲ್ರಿ, ದೋಸೆ ಹಂಚಿಟ್ಟೆ ನೋಡಿರಿ. ನೋಡಿರಿ, ಈಗ ಹಂಚ್ ಕಾದೈತಿದೆ, ಒಂದು ಐದು ನಿಮಿಷ ಕಾದೈತ್ರಿ. ಉರಿ ಸಣ್ಣ ಇಟ್ಟನಿ, ಅದ್ರ ಮ್ಯಾಗ ಇಟ್ಕೊಂತಾನೆ ನೋಡಿರಿ. ಈ ಥರ ಅದ್ರ ಮ್ಯಾಗ ಇಡ್ಬೇಕು ರೀ. ಇಟ್ಟು ಒಂದು ದೊಡ್ಡ ದಬ್ರಿ ಹಿಂಗೆ ಕ್ಲೋಸ್ ಮಾಡ್ತೇನೆ ನೋಡಿರಿ. ನೋಡಿರಿ, ಈ ಥರ ಕ್ಲೋಸ್ ಮಾಡಿ ಒಂದು ಮೂವತ್ತೈದು ನಿಮಿಷದಿಂದ ನಾಲ್ಕು ನಿಮಿಷ ಮಟ್ಟ ಹಿಂಗೆ ಬಿಡ್ಬೇಕು ರೀ. ಉರಿ ಸಣ್ಣ ಇರ್ಬೇಕು ರೀ. ಉರಿ ಸಣ್ಣ ಇಟ್ಟು ಹಿಂಗೆ ಬೇಯಕ್ಕೆ ಬಿಡ್ಬೇಕು ರೀ.
ನೋಡ್ರಿ, ಈಗ ನಲ್ವತ್ತು ನಿಮಿಷ ಆಗೈತಿ. ಈಗ ತೆಗೆದು ನೋಡೋಣ್ರಿ ಬೆಂದೈತಿನ. ನೋಡ್ರಿ, ಹಿಂಗೆ ಒಂದು ದಬ್ನಲ್ಯಾರ ಒಂದು ಕಡ್ಡಿಲ್ಯಾರ ಹಿಂಗೆ ಚುಚ್ಚಿ ನೋಡ್ಬೇಕ್ರಿ. ನೋಡ್ರಿ, ಇದಕ್ಕೆ ಹತ್ಕೊಂಡಲ್ಲ ನೋಡ್ರಿ ಕೇಕ್ ಏಟು ಇದಕ್ಕೆ ಹತ್ಕೊಂಡಲ್ಲ. ಹತ್ಕೊಂಡ್ರೆ ಇನ್ನೂ ಬೆಂದಲ್ಪ ಅಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಡ್ಬೋದು ರೀ. ಇದು ಬೆಂದೈತ್ರಿ, ಈಗ ರೆಡಿ ಆಗೈತಿ ನೋಡ್ರಿ. ಇದು ಹತ್ಕೊಂಡಲ್ಲ ನೋಡ್ರಿ ಇಟ್ಟು. ಈಗ ಗ್ಯಾಸ್ ಆರಿಸ್ಕೊಂಡು ಆರ್ಬೇಕ್ರಿ. ಇದು ಕಪ್ ಕಂಪ್ಲೀಟ್ ಪೂರ ಆರಿಂದ ಕಡೆ ತೆಗಿಬೇಕ್ರಿ. ನೋಡ್ರಿ, ಕೇಕ್ ಆರೋದ್ರಾಗ ಈಗ ಇದನ್ನು ಮಿಕ್ಸಿ ಹಾಕ್ಕೊಂಬರ್ತೇನೆ ನೋಡ್ರಿ. ಈಗ ಇದನ್ನು ಒಂದು ಜಾರಿ ಹಾಕ್ಯಂತೇನೆ ನೋಡ್ರಿ. ಒಂದು ಸ್ಪೂನು ಸಕ್ಕರೆ ಪುಡಿ ಮಾಡಿ ಇಟ್ಕೊಳನ್ರಿ. ಒಂದು ಸ್ಪೂನು ಸಕ್ಕರೆ ಪುಡಿ ಹಾಕ್ಯಂತೇನೆ ನೋಡ್ರಿ. ನೋಡ್ರಿ, ಕೇಕ್ ಮಾಡೋ ಮುಂದೆ ಒಂದು ಬೌಲ್ ಹಾಲು ತೊಗೊಂಡಿದ್ವಲ್ಲ, ಇಷ್ಟು ಹಾಲು ಉಳ್ತಾವೆ ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಯಬೇಕ್ರಿ. ಈಗ ಇದನ್ನು ರುಬ್ಕೊಂಬರ್ತೇನೆ ರೀ. ನೋಡ್ರಿ, ಈ ಥರ ಕ್ರೀಮ್ ರೆಡಿ ಆಗೈತೆ ನೋಡ್ರಿ. ತೀರ ಗಟ್ಟಿ ಇರಬಾರ್ದು ಇದು. ನೋಡ್ರಿ, ಈ ಥರ ರೆಡಿ ಆಗೈತೆ ನೋಡ್ರಿ. ಈಗ ಕೇಕ್ ಆರೈತಲ್ರಿ, ಈಗ ತಕ್ಕಂತ ನೋಡ್ರಿ. ಕೇಕ್ ಈ ಥರ ಐತಲ್ರಿ, ಇದನ್ನು ಈ ಥರ ಹಿಂಗಿಟ್ಟು ತೆಗಿತೀನಿ ನೋಡ್ರಿ. ನೋಡ್ರಿ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಈಗ ಇದನ್ನು ಕಟ್ ಮಾಡ್ಕೊಂತೀನಿ ನೋಡ್ರಿ. ನೋಡ್ರಿ, ಹೊಳ್ಳಿ ಸಿಟ್ಟನಿ ನೋಡ್ರಿ, ಎಷ್ಟು ಮಸ್ತ್ ಬಂದೈತೆ ನೋಡ್ರಿ. ಈಗ ಕಟ್ ಮಾಡೀನಿ ಹೊಳ್ಳಿ ಸಿಟ್ಕೊಂತೀನಿ ನೋಡ್ರಿ. ಈಗ ಹೊಳ್ಳಿ ಸಿಟ್ಕೊಂತೀನಿ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಬಂದೈತೆ ನೋಡ್ರಿ. ನೋಡ್ರಿ.
ಈಗ ಇದಕ್ಕೆ ಕ್ರೀಮ್ ಹಚ್ಕೊಂತೀನಿ ನೋಡ್ರಿ. ನೋಡ್ರಿ, ಕೆಮ್ಮು ಕ್ರೀಮ್ ಹಚ್ತೀನಿ. ಈ ಥರ ಫುಲ್ ಕವರ್ ಆಗಂಗೆ ಹಚ್ಕೋಬೇಕ್ರಿ. ನೋಡ್ರಿ, ಈ ಥರ ಕ್ರೀಮ್ ಹಚ್ಚೀನಿ ನೋಡ್ರಿ. ಅಲಂಕಾರಕ್ಕೆ ಓರೋ ಬಿಸ್ಕೆಟ್ ಇಟ್ಟೆ ನೋಡ್ರಿ ಮೇಲೆ. ಅದನ್ನ ಒಂದು ಸ್ವಲ್ಪ ಪುಡಿ ಮಾಡಿ ಹಾಕ್ತೇನೆ ನೋಡ್ರಿ. ನೋಡ್ರಿ, ಎಷ್ಟು ಚಂದ ರೆಡಿ ಆಗೈತೆ ನೋಡ್ರಿ. ಇಷ್ಟ ಸುಲಭವಾಗಿ ಮನ್ಯಾಗ ಕೇಕ್ ಮಾಡ್ಬೋದು ರೀ. ಮಕ್ಳು ಬರ್ತಡೇ ಇದ್ದಾಗ ಹೊರಗಡೆ ಕೇಕ್ ತರೋದು ಅವಶ್ಯ ಇರಲ್ಲ ರೀ. ಇಷ್ಟ ಸುಲಭವಾಗಿ ಕೇಕ್ ಮಾಡ್ಬೋದು ರೀ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.